ನಾವಿಲ್ಲೇ ಮಲ್ಕೊಂತ ಇರೋದು.
ಆ
ಹಾ,
ನಿಂಗೆ ಮ್ಯಾಟ್ರ್ ಗೊತ್ತಿಲ್ಲ.
ಸುಖ ನೇಚರ್ ಮಧ್ಯದಲ್ಲಿ ತಿಂತಾ ಇದ್ದೀವಿ.
ಇಲ್ಲೇ ಇಲ್ಲೇ ತೋಟದ ಮನೆ.
ಸೊ ಭಾಗ್ಯವಂತರು ನಾವೇ ಅಂತ ಅನ್ಸುತ್ತೆ ಅದು. ಬಟ್ ಜಿಗ್ನೆ ಸ್ಟಾರ್ಟ್ ಆಗ್ತದೆ ಗೊತ್ತಾ?
ಎಲ್ಲೈತೆ ಗುರು ವಿಡಿಯೋ?
ಹಾ, ಜಿಗ್ನೆ ಟೆಂಟ್ ಒಳಗ್ ಬರಲ್ಲ.
ಆ್ಯಕ್ಚುಲಿ ಇಲ್ಲೇ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಒಂದ್ಸರಿ ಪಕ್ಕ ಕೆಟ್ಟದಾಗಿ ಬೈತಾರೆ. ಏನು
ಏನೋ ಬಂತು.
ಕತ್ತಿ ತಗೋ ಬಂದಿದ್ದಾರೆ ಅಮ್ಮ.
ಸಾಕು ಹೆಣ್ಮಕ್ಳು.
ಏನು ಬಾಕ್ಸಾ?
ನೆಮ್ಮದಿ ಎಲ್ಲಿದೆ ಹೇಳು? ಇಲ್ಲೇ.
ನೆಮ್ಮದಿ ಎಲ್ಲಿದೆ?
ಜೀವನದಲ್ಲಿ ಏನು ಇಂಪಾರ್ಟೆಂಟ್?
ನಂಗೊಂಚೂರು ಕಾಫಿ ಕೊಡ ಬಾ. ಆ್ಯಂಡ್ ಇಲ್ಲೆಲ್ಲ ಸ್ಮಶಾನ ಇದೆಯಂತೆ ಈ ಕಡೆ ಸೈಡಲ್ಲಿ. ಅವಂದೇ ಒಂದು ಲೋಕ.
ವರ್ಡ್ ಕೇಳಂಗಿಲ್ಲ ಅವನಿಗೆ.
ನಮ್ಮ ಗ್ಯಾಂಗಲ್ಲಿ ಒಬ್ಬ ಕಾಫಿ ಫೇವ್ರೆಟ್ ಪರ್ಸನ್ ಇದ್ದಾನೆ. ಎಲ್ಲ ನೋಡಿದ್ರು ಕಾಫಿ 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 ಅಂತಾನೆ. ಏನಾದರೆ ಇಲ್ಲಿಂದ ಒಂದು ಐದು ಕಿಲೋಮೀಟ್ರು ಹೋಗ್ಬೇಕು ಅಂತ ಇದೆ ಡ್ಯೂರೇಷನಲ್ಲಿ, ಒಂದು ಇಪ್ಪತ್ತು ಸರಿ ಕಾಫಿ ನಿಲ್ಸಿರ್ತಾನೆ.
ಟೆಂಟ್ ಹಾಕೊಂಡು ಬಿದ್ಕೊಂಡಿದ್ದೀರಾ?
ನೆಮ್ಮದಿ.
ಮ್ಯಾಗಿ ಮಾಡಿದ ಯಾರು?
ಅಯ್ಯಪ್ಪ, ಏನು ಬಾಕ್ಸಾ?
ಆಮೇಲೆ ನೆಮ್ಮದಿ ಎಲ್ಲಿದೆ ಹೇಳು?
ನೆಮ್ಮದಿ ಎಲ್ಲಿದೆ?
ಜೀವನದಲ್ಲಿ ಏನು ಇಂಪಾರ್ಟೆಂಟ್?
ನಂಗೊಂಚೂರು ಕಾಫಿ ಕೊಡ ಬಾ. ಸಾರಿ ಕಣೋ.
ಜೀವನದಲ್ಲಿ ಏನು Important?
Thank you so much.
ಕನ್ನಡದಲ್ಲಿ ಹೇಳೆ.
ನೆಮ್ಮದಿ ಇಂಪಾರ್ಟೆಂಟ್, ಆದ್ರೆ ನನಗಿಲ್ಲ ಅದು.
ನಂಗೆ ಕಪ್ ತಂದು ಕೊಡೆ. ಬೈಲ್ ಕೆಳಗಡೆ ಕೂತ್ಕೊಳ್ಳಿ ಆರಾಮ ಒಂಚೂರು.
ಹಾ ಹಾ, ಸುಖ,
ಸುಖ.
ನೆಮ್ಮದಿ ಜೀವನ.
ನನಗೆ ಹಿಂಗೆ ಕೈ ಅಲ್ಲ
ಒಂದ್ ಚೆನ್ನಾಗ್ ಬರುತ್ತೆ ಫೋಟೋಸ್.
ಬ್ರೋ, ಒಂದು ಮೊನ್ನೆ ತೆಗ್ದಿದ್ದೀನಿ ನೋಡಿ ಒಂದು.
ಮಳೆ ಒಂದು ಬರ್ದಿದ್ರೆ ಸಾಕು,
ಬ್ರೋ ಫೋನ್ ಬೀಳುತ್ತೆ.
ಮಳೆ ಬಂದ್ರೆ ಏನಿಲ್ಲ, ಸೀದಾ
ಮುಗೀತು ಕತೆ.
ಇದು ವಿಡಿಯೋ ಮಾಡಿದ್ದೀನಿ ನೋಡಿ.
ಟೆಂಟ್ ಒಳಗ್ ಹೋಗಿ ಕುತ್ಕೊಳ್ಳೋದು.
ಟೆಂಟ್ ಒಳಗಡೆ ಕುತ್ಕೊಳ್ಳೋದು, ಬಟ್ ಜಿಗ್ನೆ ಸ್ಟಾರ್ಟ್ ಆಗ್ತದೆ ಗೊತ್ತಾ?
ಕರೆಕ್ಟ್ ಅಲ್ವಾ? ಎಲ್ಲೈತೆ ಗುರು ವಿಡಿಯೋ?
ಹಾ, ಜಿಗ್ನೆ ಟೆಂಟ್ ಒಳಗ್ ಬರಲ್ಲ.
ಬರ್ತವೆ.
ಹ್ಞೂ
ಹೆಂಗ್ ಬರುತ್ತೆ ಭೂಮಿಕಾ? ಎಲ್ಲ ಜಿಪ್ ಹಾಕೊಂಡ್ ಕುತ್ಕೊಂಡ್ರೆ ಹೆಂಗೆ? ನೋಡ್ರ ನೋಡ್ರ ಹೆಂಗ್ ಬರುತ್ತೆ ಅಂತ ತೋರಿಸ್ತೀಯ. ಹಿಂಗ್ ಬರುತ್ತೆ.
ಅದು ಕಡಿದ್ರೆ ಕೆಟ್ಟ ರಕ್ತ ಎಲ್ಲ ಹೋಗುತ್ತೆ, ಅದು ಒಳ್ಳೇದೇ.
ಸಗದಾಗಿದೆ ಮಗ.
ಮ್ಯಾಗಿ ಮಾಡೋಕ್ಕೆ ಎಲ್ಲ ಪ್ರಿಪೇರ್ ಆಗ್ತಾ ಇದೆ. ಚೀತು ಮಾಡ್ತಾ ಇದ್ದಾಳೆ. ಬಾಯ್ಸ್ ಎಲ್ಲ ಫೋಟೋಶೂಟಿಗೆ ಹೋಗ್ಬಿಟ್ಟಿದ್ದಾರೆ, ಅದಕ್ಕೋಸ್ಕರ.
ಹ್ಞೂ, ನಾನು ಶಿವು ಮತ್ತು ವೀರೇಶ ಸೇರ್ಕೊಂಡು ಮಾಡ್ತಾ ಇರೋದು.
ನಾನು
ಸೊ ಗೈಸ್, ಯಾರಾದರೂ ಟ್ರೆಕ್ಕಿಂಗು ಎಲ್ಲಾದರೂ ಹೋದರೆ ಪ್ಲಾಸ್ಟಿಕ್ ಕವರಲ್ಲಿ ಎಲ್ಲದನ್ನು ಹಾಕ್ಕೊಂಡು ಮನೆಗೆ ಹೋಗಿ ಬಿಸಾಕಿ, ಓಕೆನಾ? ಡಸ್ಟ್ಬಿನ್ನಿಗೆ ಬಿಸಾಕಿ. ಆ್ಯಕ್ಚುಲಿ ಇಲ್ಲೇ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಒಂದ್ಸರಿ ನಮ್ಮ ಅಮ್ಮಂಗೆ ಕಾಲ್ ಮಾಡಿಬಿಟ್ಟು ಕೇಳ್ತೀನಿ ಅವರ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಪಕ್ಕ ಕೆಟ್ಟದಾಗಿ ಬೈತಾರೆ. ಆ್ಯಂಡ್ ನಾವಿಲ್ಲಿ ಏನು ಮ್ಯಾಗಿ ಮಾಡ್ಕೊತಾ ಇದ್ದೀವಿ.
ಅರ್ಧ ಚೇರ್ ಬರ್ತದೆ
ನಮ್ಮ ಚಂಪು ಬಾಯ್
ಚೇರ್ ಬೇಡ, ಸೈಡಿಗೆ ತೆಗ್ಬಿಟ್ಟಣ.
ಆರಾಮಾಗಿ ಮಲ್ಕೊಂಡಿದ್ದಾನೆ. ಸೊ ಅವನದೇ ಒಂದು ಲೋಕ, ಅವನದೇ ಒಂದು ಇದು. ಈ ಕಣ್ಣಿಗೇನೋ ಹೋಗಿದೆ,
ಇಲ್ಲೇ ತಳ್ಬಿಡ್ತೀನಿ ಕಣ್ರೋ ಇವನ್ನ. ತಳ್ತೀನಿ, ಕೇಳ್ಬೇಡ್ರಿ ನನ್ನ.
ಏಯ್, ಅಷ್ಟು ಹತ್ರಕ್ಕೆ ಹಾಕ್ಬಿಡ ಕಣೆ.
ಅದು ಮಚ್ಚು, ಸರಿ ಮಚ್ಚೆ ಮಚ್ಚು ಅಂತಿದ್ದೀನಿ, ಮಚ್ಚೆ ಮಚ್ಚೆ.
ಉಳಿ ಯಾವ ಇವಳು. ನಾನು ಅದನ್ನೇ ಅವಾಗಿಂದ ಅವಳಿಗೆ ಅದು ತೂತ ಮಾಡಿರೋದು ಏನಕ್ಕೆ ಅಂತ ಗೊತ್ತಿಲ್ಲ ನಂಗೆ ಗುರು.
ಹ್ಮ್ ಚಳಿ ಆಗ್ತಾ ಇದೆ.
ನನಗ್ ನಾನೇ ಇಕ್ಕೋಬಿಡ್ಲಾ?
ಯಾಕ್ರೋ ಯಾಕ್ರೋ ಏನಾಯ್ತ್ರೋ ಈ ತರ ಬೆಂಕಿ ಬರ್ಸ್ತಿದ್ದೀರಲ್ಲ, ಏನಾಯ್ತು?
ಯಾಕ್ರಿ ಹಿಂಗ್ ಮಾಡ್ತಿದ್ದೀರಾ?
ಇನ್ನೊಂದ್ಸತಿ ಇನ್ನೊಂದ್ಸತಿ ಕಮಾನ್.
ಜೀವನದ ಮೇಲೆ ಜಿಗುಪ್ಸೆ ಬಂದಿದೆ.
ಏ ಸುಮ್ಮ ಸುಮ್ಮನೆ ಯಾಕ್ರೋ ಆಗ್ತಿದ್ದೀರಾ? ಆಮೇಲೆ ಫೈರ್ ಕ್ಯಾಂಪಿಗೆ ಬೇಡವಾ ನಿಮಗೆ?
ಫೈರ್ ಕ್ಯಾಂಪ್ ಬೇರೆ ಹಾಕ್ತೀರಾ?
ಹೌದು,
ನಾವಿಲ್ಲೇ ಮಲ್ಕೊಂತ ಇರೋದು.
ಆ
ಹಾ,
ಎಸ್ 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 ಎಸ್
ನಿಂಗೆ ಮ್ಯಾಟ್ರ್ ಗೊತ್ತಿಲ್ಲ.
ನಿಂಗ್ ಮ್ಯಾಟ್ರೇ ಗೊತ್ತಿಲ್ವಾ?
ಅಂಡ್ ಟಾರ್ಚ್ ತಗೊಬನ್ನಿ ಅಂತ ಹೇಳ್ದೆ ತಾನೆ.
ಟಾರ್ಚ್ ತಂದಿಯಾರ?
ಫೋನ್ ಟಚ್.
ಯಾರು ಹೇಳಿದ್ದು?
ಹ್ಮ್
ಫೋನ್ ಟಾರ್ಚ್ ಇದೆ, ಪ್ಲಸ್ ಇದು ಬೇಕು ಮಾಮೂಲಿ.
ಚಾರ್ಜ್
ಎರಡು ಫ್ರೆಂಡ್ ಬಂದಿಲ್ವಾ?
ಹೇಳ್ತಾ ಇದೀನಿ ನೋಡಿ, ಪ್ಲಾಸ್ಟಿಕ್ ಇಲ್ಲೆಲ್ಲೂ ಹಾಕ್ಬೇಡಿ. ವಾಪಸ್ ಎಲ್ಲ ಟೆಂಟ್ ಒಳಗಾಗಿ ಮನೆಗೆ ಹೋದ್ಮೇಲೆ ತಗೊಂಡೋಗೋಣ. ಥೂ ಅಲ್ಲ, ಇಲ್ಲಿಂದ ತಗೊಂಡೋಗೋಣ.
ಬರ್ರಿ ಬೇಗ.
ನಾಳೆ ಹೋಗೋದಲ್ವ ನಾವು? ಹ್ಮ್ ಇವತ್ತಿಲ್ಲೇ.
ಇವತ್ತಿಲ್ಲ. ಅಂಡ್ ಓ ಸ್ಪೂನ್ ಎಲ್ಲಿದೆ?
ಈಗ ಮ್ಯಾಗಿ ತಿನ್ನೋದ್ ಹೆಂಗೆ?
ಸ್ಪೂನ್ ಎಲ್ಲಿದೆ?
ಶೆಟ್ ಗೈಸ್, ಇವತ್ತು
ಕೈ ಕೊಟ್ಟಿರೋದ್
ಕಡ್ಡಿ ತಗೊಳ್ರಿ,
ಕೈಯಲ್ಲೇ ತಿನ್ಬೇಕು.
ಯಾಕಿದ್ರು?
ಇವಳಂತೂ ಸೈಂಟಿಸ್ಟ್ ತರ ಯೋಚನೆ ಮಾಡಿದ್ಲು
ಕಡ್ಡಿ ಕಡ್ಡಿ ಕಡ್ಡಿಗಳು ತಗೊಳ್ರಿ ಎರಡು.
ಏನಂತ
ಭೂಮಿಕಾ. ಏನ್ ಮಿಸ್ ಆಗಿದೆ ಏನ್ ಮಿಸ್ ಆಗಿದೆ ಅರ್ಧ ಗಂಟೆ ಯೋಚನೆ ಮಾಡಿದ್ಲು. Waste fellow.
ನಾನೇನ್ ಮಾಡಕ್ಕೆ?
ಇದು ಕಡ್ಡಿ ಕಡ್ಡಿ ಕಡ್ಡಿಲ್
ಜ್ಯೂಸ್ ಕುಡಿತಾಳೆ.
ಕಟ್ ಮಾಡು ಹೇಳ್ತೀನಿ.
ತಿನ್ನೋದು.
ನನಗೆ ಆ ಸೌಟ್ ಕೊಡ್ರಪ್ಪ
ಓ, ನೀನ್ ಸೌಟ್ ಸೌಟಲ್ಲೇ ತಿಂತ್ಯಾ?
ಕೊಡ್ರೋ, ಮಧ್ಯಾಹ್ನದಿಂದ ನಾನು ಊಟ ಮಾಡಿಲ್ಲ.
ಕೊಡವ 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 ತಟ್ಟೆಗೆ ಹಾಕೊಂಡು ಸರ್ವ್ ಮಾಡ್ತೀನಿ.
ಓ ಕರೆಕ್ಟ್ ಅಲ್ವಾ, ನಾವು ಮಧ್ಯಾಹ್ನ ಏನು ತಿಂದೇ ಇಲ್ಲ.
ಮಗ.
ಗೈಸ್, ಬಿಸಿ ಬಿಸಿ ಮ್ಯಾಗಿ ರೆಡಿ ಆಗಿದೆ. ಈ ಒಂದು ನೇಚರ್ ಮಧ್ಯದಲ್ಲಿ ತಿಂತಾ ಇದ್ದೀವಿ.
ಹಲೋ, ಇಲ್ಲೇ ಇಲ್ಲೇ ತೋಟದ ಮನೆ.
ಸೊ ಭಾಗ್ಯವಂತರು ನಾವೇ ಅಂತ ಅನ್ಸುತ್ತೆ ಇವತ್ತಿನ ದಿನಕ್ಕೆ.
ಇಲ್ಲ, ನಾಳೆ ಬರ್ತೀನಿ. ಹ್ಞೂ ಹೇಳಮ್ಮ.
ಹೆಂಗಿದೆ ಟೇಸ್ಟು ಅಂತ ಹೇಳ್ತೀನಿ. ಆ್ಯಕ್ಚುಲಿ ಉಪ್ಪು ಖಾರ ತಂದಿರಲಿಲ್ಲ, ಇವ್ರು ಮತ್ತೆ ಮನೆಗೆ ಹೋಗಿ ತಗೊಬಂದಿರೋದು. ಅದನ್ನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ because ನಾವೆಲ್ಲ ಫೋಟೋಶೂಟಲ್ಲಿ ಮುಳುಗೋಗಿದ್ವಿ, ಅದಕ್ಕೋಸ್ಕರ. ಗೈಸ್, ಹೆಂಗಿದ್ರೆ ಹೇಳ್ ರೋಷ್, ಹೆಂಗಿದೆ ಮ್ಯಾಗಿ ಮ್ಯಾಗಿ ಮಾಡಿರೋದು?
ಸಂಜೆ ಇವಾಗ ಬರಕ ಇವಾಗ ಸಕ್ಕದಾಗಿದೆ.
ಅಲ್ಟಿ
ಯಾರು ಮಾಡಿದ್ದು? ಲಿಕ್ಕಿ ಮತ್ತೆ ಚೇತು.
ಕೈ ಮರ ಕೈ ಮರ
ಸಾಕ್ಷಿ
ಸಾಕ್ಷಿ
ಸಾಕ್ಷಿ ಸಾಕ್ಷಿ ನಂಗೆ
ಸಾಕ್ಷಿ
ಪಾಪ
ಮರ್ತೋಯ್ತು ಮರ್ತೋಯ್ತು ಸಾಕ್ಷಿ.
ನೀನ್ ಅಲ್ಲನ್ನೇ ಮರ್ತು ಬಿಡು.
ಲೋ ಫೋನ್ ನಿಂದು
ಓಕೆ ಗೈಸ್, ಈ ಒಂದು ಮ್ಯಾಗಿ ಮಾಡ್ಕೊಟ್ಟಿರೋದು ಸಾಕ್ಷಿ ಸಿ ಎಸ್.
ಹೊಡಿರಿ ಚಪ್ಪಾಳೆ.
ಚಪ್ಪಾಳೆ ಹೊಡಿರೋ.
ಏಯ್ಟಿ ಕಾಲೇಜ್.
ಹ್ಮ್ ಸೌಟಲ್ಲಿ ತಿನ್ಬಾರ್ದು.
ತಿನ್ಬಾರ್ದು, ಸೌಟಲ್ ತಿನ್ಬಾರ್ದು,
ಏಕೆ
ಇನ್ನೂ ಹೊಟ್ಟೆ ಹಸಿಯುತ್ತೆ.
ಪಾತ್ರೆಲ್ ತಿನ್ಬಾರ್ದು.
ಆಹಾ, ಸೌಟಲ್ಲಿ ತಿನ್ಬಾರ್ದು, ಪಾತ್ರೆಯಲ್ಲಿ ತಿನ್ಬಾರ್ದು.
ಏಕೆ
ಅದೇನೋ ಹೇಳ್ತಾರೆ ಹಿಂದಿನ ಕಾಲದಲ್ಲಿ,
ಅದೇನು ಅಂತ ರೀಸನ್ ಹೇಳಿ ಆಮೇಲೆ I stop.
ಸದ್ಯಕ್ ನೆನ್ಪಾಗ್ತಿಲ್ಲ.
ಗೊತ್ತಿಲ್ಲ. ನಮ್ಮಮ್ಮಂಗೆ ಕೇಳ್ಬಿಟ್ಟು ನಿನಗೆ ಹೇಳ್ತೀನಿ. ಬಟ್ ನಮ್ಮಮ್ಮ ಹೇಳ್ತಾರೆ
ಹಾ
ಹ್ಞೂ
ಸೌಟಲ್ಲಿ ಮತ್ತೆ ಪಾತ್ರೆಯಲ್ಲಿ ತಿನ್ಬಾರ್ದು ಅಂತ.
ಓಕೆ.
ಹ್ಮ್ ಅಲ್ಲಿ ಆಡಿಯನ್ಸ್ಗಳು ಅವ್ರು ಹೇಳ್ತಾರೆ.
ರಾಕ್ಷಸರಂತೆ ಹೋದ್ ಜನ್ಮದಲ್ಲಿ,
ಗೈಸ್, ನಿಮಗೇನಾದ್ರು ಗೊತ್ತಿದ್ರೆ ಕಾಮೆಂಟಲ್ಲಿ ತಿಳಿಸಿ. ಆದರೂ ನಮ್ಮ ಅಮ್ಮಂಗೆ ಕೇಳಿ ನಿಮಗೆ ಹೇಳ್ತೀನಿ.
ಹೋದ್ ಜನ್ಮದಲ್ಲಿ ರಾಕ್ಷಸ ಆಗಿರ್ತಾರಂತೆ.
ಹ್ಞೂ ಮ್ಯಾಗಿ ತಿಂದೋರಲ್ಲ, ಪಾತ್ರೆ ತಿನ್ ಪಾತ್ರೆಯಲ್ಲಿ ತಿಂದವರು.
ಹ್ಮ್ ಸೌಟು ಮತ್ತೆ ಪಾತ್ರೆ ತಿನ್ನೋರು.
ಮಂಗ
ಅದಕ್ಕೆ ತೂತ ಮಾಡಿದೀವಿ ಕಣ.
ಪೆಟ್ರೋಲ್ ಆದ್ರೆ ಬಗ್ಗನತ್ತೆ, ಡೀಸೆಲ್ ಹಂಗನ್ನಲ್ಲ.
ಬಗ್ ಬಗ್ ಅನ್ನೋ ಡೀಸೆಲ್
ಅಣ್ಣ ಹಾಕಣ ಹೋಗ್ಲಿ.
ಏ ಏನೋ ಸೌಂಡ್ ಬರ್ತಿಲ್ವಾ?
ಅಂದೆ.
ಏನ್ ಸೌಂಡ್ ಅದು?
ಕಪ್ಪೆ.
ಕಪ್ಪೆ ಅಲ್ಲ
ಏಯ್, ಅದೊಂದು ಹುಳ.
ಗೈಸ್. ರಾತ್ರಿ ಆಯಿತು, ಏಳುವರೆ ಆಯಿತು ಗೈಸ್. ಆದರೂ ಇಷ್ಟೊಂದು ಬೆಳಕಿದೆ because of Torch.
torch.
ಆನೆ ಆನೆ ಹುಲಿ ಎಲ್ಲ ಕೂಗ್ತಿರೋದ್ ಕೇಳ್ತಿದೆ.
ಯಪ್ಪ, ನಾವು ನಾವು
ಮಾತಾಡ.
ಇವನೇನೋ ಮಾಡ್ತಾ ಇದೆ ಕಣೆ ಸಾಕ್ಷಿ, ನಿಂಗೆ ಭಯ ಹಿಂಗೆ.
ಫೈರ್ ಕ್ಯಾಂಪ್ ಹಾಕ್ತಾ ಇದೀವಿ, ಬಟ್ ತುಂಬಾ ಪೆಟ್ರೋಲ್ ಹಾಕ್ತಾ ಇದ್ದಾರೆ ಇವರು.
ಅದ್ ಬೇಕು. ಇನ್ನ ಇರೋದೇ ಅಷ್ಟು.
ಡೀಸೆಲ್ ಡೀಸೆಲ್ ಹೌದು.
ಏನ್ ಮಾಡಕ್ಕಾಗತ್ತೀಗ?
ಈ ಕಡೆ ಬಾ ಶಿವು, ಈ ಕಡೆ ಬರಪ್ಪ.
ಏ ಅಲ್ಲಿ ತುದಿ ಕಾಣಲ್ಲ ಬನ್ರಪ್ಪ.
ಕಾಣದೇ ಇಲ್ಲ, ಪಟ್ ಅಂತ ಬಿದ್ದೋಗ್ತಾರೆ ಆ ಕಡೆ ಸೈಡ್ ಹೋದ್ರೆ.
ನಾವು ಫುಲ್ ತುದಿಲ್ ಹಾಕಿರೋದು
ಹಲೋ
ಹುಷಾರು,
ಬೆಂಕಿನ, ಆಯ್ತಾ?
ಕಾಂತಾರದಲ್ಲಿ ಬಾವಿಲ್ ಬಿದೋಗ್ತಾರಲ್ಲ ದುಬುಕ ನಂಗೆ.
ಹಂಗೆ ಪಟ್ ಅಂತ ಹೋಗ್ತೀರಾ.
ಹ್ಮ್
ಈ ರಾತ್ರಿಲಿ ಎಲ್ಲಿ ಹುಡ್ಕೊ ಬರಕಾಣ ನಿಮ್ನ?
ಸಿಗ್ಬೇಕಲ್ಲ.
ನೀವ್ ನಿಜವಾಗ್ಲೂ ಹುಡುಕ್ತೀರಾ ಅಕ್ಕ?
ಹಲೋ
ನಾನ್ ಬಿದ್ದೋದ್ರೆ
ಹಲೋ
ಅಲ್ಲ ಕಣವ, ಹುಡ್ಕಲ್ವೇನೆ ನಾನು? ಹಾ,
ಅಲ್ಲ ತೆಂಗೇನ ಕನ್ಸರಿ ಅದಕ್ಕೆ.
ಏನು ಏನು ಬಂದಿಲ್ಲ,
ಏನೋ ಬಂತು. ಏ ಇಲ್ಲ, ನಿಜ ಬಂತು.
ಇಟ್ಕೋ.
ಇಡ್ಕ ಬಂದ್ರೆ
ಗೈಸ್, ನಾವು
ಕಿತ್ಲೆಹಣ್ಣು ಬೇಕಾಕ?
ಕಿಚನ್ ಕೊಡು.
ಓ, ನನ್ನ ಹತ್ರನೂ ಇದೆ, ತುಂಬಿಲ್ಲ ನಾನು ಇಟ್ಕೊಂಡಿದ್ದೀನಿ.
ನಾನು ಅಲ್ಲೇ ಉಪ್ಪು ಖಾರ ಹಾಕೊಂಡು ತಿಂತೀನಿ.
ಕಣ್ ಬಿಡಕ್ಕೆ ಆಗ್ತಾ ಇಲ್ಲ ಕಣ್ರೋ.
ಅಮ್ಮ ಶೂಸ್
ಕಾಲ್ ಕಾಲ್
ಈ ಕಡೆ
ತೆಕ್ಕೊಳ್ಳಮ್ಮ.
ಕಾಲ್ ಕಾಲು
ಬಾರೇ.
ನಿಕ್ಕಿ ಅಣ್ಣಂಗೇನೋ ಆಗಿದೆ.
ಕಣ್ ಕಣ್ ಬಿಡಕ್ ಆಗ್ತಿಲ್ಲ, ಹುಷಾರು.
ಇವನಿಗೆ
ವಾವ್, ಈ ಚಳಿಗೆ ಬಿಸಿ ಬಿಸಿ ಕಾಯಿಸ್ಕೊಳ್ಳೋ ಚಂದ ಅಲ್ಲ.
ಬಿಸಿ ಕಾಫಿ ಇದ್ದಿದ್ರೆ
ಕಾಫಿ.
ಯೋ
ಇವನ್ ಕಾಫಿ ಬಿಡಲ್ಲ ಸುದೀಪ.
ಹ್ಞೂ
ಮನೆಗೆ ಹೋಗಿ ಮತ್ತೆ ಕುಡಿಯೋದೆ.
ಒಂದು ಲೀಟ್ರ್ ಡೀಸೆಲ್ ತಗೊಂಬರ್ರ.
ಲೈಟ್ ಹಾಕೊಂಬಂದಾರ ಇರ್ಬೇಕು.
ಅಮ್ಮನ
ಆಂಟಿ ಬರಕ್ ಚಾನ್ಸೇ ಇಲ್ಲ.
ಗೈಸ್, ನಾವು ಕಾಣ್ತಿದೀವ.
ಯಾಕೆ ಹೊಸತಿ ಬಂದು ಕಲ್ಲು ಹೊಡೆದಿರ್ಲಿಲ್ಲ?
ಹ್ಞೂ ಬಂದಿದ್ರ
ಹೌದಾ?
ಅಮ್ಮ ಹೊಸರಿ ಬಂದಿತ್ತು, ಹುಡ್ಕೊಂಡ್ ಬಂದಿತ್ತು.
ಆಂಟಿ ಹೋದ್ಸತಿ ಹುಡ್ಕೊಂಡು.
ಇಷ್ಟೊತ್ತಲ್ಲೆಲ್ಲ ಬರಲ್ಲ, ಪ್ಲಸ್ ನಾಯಿಗೂ ಗೊತ್ತಾಗಿಲ್ಲ, ಯಾರು ಇಲ್ಲ.
ತಾಳ್ರೋ ತಾಳ್ರೋ ಏ ತಾಳ್ರೋ.
ಅವ್ನ್ ಗಾರ್ಡನ್ ಇದ್ದಾಗ ಹೋಗಿದ್ದಾನೆ.
ನಂಗೊಂದು ತಗೊಳ್ಳಿ ಉಪ್ಪು ಖಾರ.
ಹ್ಮ್
ಪೆಟ್ರೋಲು ಎಲ್ಲ ಖಾಲಿ ಆಗಿದೆ, ನಮಗೆ ಏನೂ ಇಲ್ಲ. ಅಂದರೆ ಲೈಟ್, ಟಾರ್ಚು.
ಉಪ್ಪು ಖಾರ ಹಾಕೊಂಡು ತಿನ್ನಿ, ನಾನು ತಿಂದೆ. ಮಗೊಂದು ಫೋಟೋ ತೆಗಿ ಬಾರ.
ತಡ್ಯಾ
ನಮ್ಮಮ್ಮ ಬಂದ್ರು ಗೈಸ್, ಕತ್ತಿ ತಗೋ ಬಂದಿದ್ದಾರೆ.
ಕತ್ತಿ
ಅಂದ್ರೆ ಸೇಫ್ಟಿ ಮುಖ್ಯ ಅಲ್ವಾ, ಅದಕ್ಕೆ.
ಅದಕ್ಕೆ ಸಾಕು ಹೆಣ್ಮಕ್ಳು
ಅಮ್ಮ ಚಂಪು ನೋಡು, ಚಂಪು ನೋಡು.
ಚಂಪು ಆಕ್ಚುಲಿ ಆಂಟಿನ್ ಮಿಸ್ ಮಾಡ್ಕೊತಾ ಇದ್ದ ಇಷ್ಟು ತನಕ.
ಹ್ಮ್
ಆಂಟಿ ಒಬ್ರೇ ನಡ್ಕೊಂಬಂತ ಕ್ರೇಜಿ.
ಹ್ಮ್ ಅವ್ರು ಇಲ್ಲೇ ಹುಟ್ಟು ಬೆಳ್ದಿರೋದು.
ಹ್ಮ್ ಅವ್ರಿಗೆ ಇದೆಲ್ಲ ಗೊತ್ತು, ಅಭ್ಯಾಸ ಅಲ್ಲ ಕಣೋ.
ಅವರು ಹುಲಿ ಸಿಂಹ ಬಂದ್ರು ಎದುರ್ಕೊಳ್ಳಲ್ಲ.
ಇಲ್ಲ ಎದ್ರಕಂತ
ಎದ್ರುಕೊಂತಾರೆ, ಬಟ್ ಅವ್ರು ಇಲ್ಲೇ ಹುಟ್ಟು ಬೆಳೆದಿರೋದ್ರಿಂದ ಅವ್ರಿಗೆಲ್ಲ ಈಸಿ.
ನಮ್ಮ ಅಮ್ಮಂಗೆ ನಾನು ಇಲ್ಲಿದ್ದೀನಿ ಅಂದ್ರೆ ಸಾಕು, ಬಾ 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 ಸಾಕು ಸಾಕು ಬಾ ಅನ್ನೋದು.
ಅದು ಹುಲಿ
ಗೈಸ್, ಪ್ಯಾಕ್ ಮಾಡ್ತಾ ಇದೀವಿ ನಾವು, ಯಾಕಂದ್ರೆ ಏನೂ ಇಲ್ಲ. ಅಮ್ಮ ಬಂದು ಬೈತು. ನಮ್ಮಮ್ಮ ಹಾಂ ನಮ್ಮಮ್ಮ ಬಂದು ಬೈದರು.
ಬೈದ್ರು.
ಆ್ಯಕ್ಚುಲಿ ಅವ್ರಿಗೆ ಕಾಲ್ ಮಾಡಿ ಸೆಟಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ.
ರಾತ್ರಿ ಹತ್ತು ಗಂಟೆ ಆಗಿದೆ.
ಎಸ್, ಇವಾಗ ರಾತ್ರಿ ಹತ್ತು ಗಂಟೆ ಟೈಮಿಂಗ್ಸು. ಸೊ ಎಲ್ಲ ಪ್ಯಾಕ್ ಮಾಡಬೇಕು, ಟೆಂಟ್ ಎಲ್ಲ.
ಆಂಟಿ ಒಂದ್ ಹನ್ನೆರಡು ಗಂಟೆ ತನಕ ಇದ್ರೆ ಓಕೆನಾ?
ಇಲ್ಲ ಕಣಪ್ಪ, ಓಕೆ ಆಗಲ್ಲ.
ಏಕೆ?
ಯಾಕ ಆಂಟಿ?
ಅದು ತಪ್ಪು, ಬೈತಾ ಇದ್ದಾರೆಲ್ಲ.
ಆ್ಯಂಡ್ ಇಲ್ಲೆಲ್ಲ ಸ್ಮಶಾನ ಇದೆಯಂತೆ ಈ ಕಡೆ ಸೈಡಲ್ಲೂ. ಹಾಂ,
ಹೌದಾ? ಸುಳ್ತಾನೆ ಅದು.
ಸುಳ್ಳ ನಿಜನಾ?
ನಿಜ ಅಲ್ಲ, ಅದೆಲ್ಲ ಯಾವ ಇದು ಇದು ಹೇಳ್ಬೇಡ ಅಂತ ಅದು ಇಲ್ಲಿಗೆ
ಹಾಂ, ಏನು? ಹೌದು. ಆ್ಯಂಡ್ ಇಲ್ಲಿಂದ ಮುತ್ತೋಡಿ ಬರೀ ಇಪ್ಪತ್ತು ಕಿಲೋಮೀಟ್ರ್ ಅಷ್ಟೇ ಗೈಸ್.
ಇಪ್ಪತ್ತಲ್ಲ ಹತ್ತು ಹನ್ನೆರಡು.
ಹನ್ನೆರಡಾ?
ಹ್ಞೂ
ಹನ್ನೆರಡು ಆಗಲ್ಲ, ನಮಗೆ ಎಂಟು ಕಿಲೋಮೀಟ್ರ್ ಇದೆ.
ಹ್ಞೂ
ಬಟ್ ಏನು ಅಂತಂದರೆ ಕಾಲ್ದಾರಿ, ಕಾಲ್ನಡಿಗೆ, ವೆಹಿಕಲ್ಸ್ ಹೋಗೋದಿಲ್ಲ.
ಹ್ಞೂ
ಹ್ಞೂ, ಇದ್ರೆ ನೆಮ್ಮದಿಯಾಗಿರ್ಬೇಕು.
ಎದ್ದೇಳ ವಿಡಿಯೋ ಆಯ್ತು.
ಇವಳನ್ನ ಎಬ್ಸ್ರಪ್ಪ ಸಾಕ್ಷಿನ. ಮಾ ಸಾಕ್ಷಿ ಮನೆಗೆ ಹೋಗಿ ಮಲ್ಕೊಳ್ಳಂತೆ.
ಎದ್ದೇಳಪ್ಪ ಎದ್ದೇಳಪ್ಪ, ಬನ್ನಿ ಬನ್ನಿ ಬನ್ನಿ.
ಹ್ಞೂ, ಮೇಕಪ್ ಎಲ್ಲ ಕೈಗೆ ಹತ್ತಂದು.
ಅಡ್ಜಸ್ಟ್ ಆಯ್ತು, ಚೆನ್ನಾಗಿಲ್ಲ.
ಗಾಡಿ ಕೀಯಲ್ಲಿ
ನಾನು ಹೋಗಿ ಫಸ್ಟ್ ನೋಡು.
ಓ ನಂದಿದು
ಇಲ್ಲೆಲ್ಲ ಕೂತಿದ್ದಾಳೆ, ಬಟ್ ಕಲ್ಲು ಡೊಳ್ಳಾಗಿ
ಇಟ್ಕೊಳ್ಳೋ.
ಬ್ರೋ ಸ್ಕಾರ್ಫ್ ತಗೊಂಡ್ರಾ?
ಬೀಳೋ ಸಾಧ್ಯತೆ ಇರುತ್ತೆ.
ಸ್ಕಾರ್ಫ್ ಇಲ್ಲ, ಎಲ್ಲಿದೆ
ನನ್ಗೆ ಗೊತ್ತಿಲ್ಲ.
ಭೂಮಿ ಸ್ಕಾರ್ಫು?
ಮುಗೀತು, ನಿನ್ನೆ ಕೇಳೋದು ಸ್ಕಾರ್ಫಿನ ಈಗ.
ಅದರೊಳಗೆ ಇತ್ತು, ಅವಳೇ ತೆಗ್ದಾಕಿರ್ತಾಳೆ ಬ್ಯಾಗಿಗೆ.
ಹ್ಮ್
ಈ ಕಡೆ ಮನೇಲು ಅವೆಲ್ಲ
ಅದ್ ಬಿಡಿ, ಸಾಕ್ಷಿ ನಮ್ಮ ಮಾತೇ ಕೇಳಲಿಲ್ಲ, ಅದ್ ಗೊತ್ತಾ?
ಹಾ ಕೊಡಿ ಬ್ಯಾಗ್ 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 ಇದ್ರದ್ದು ಬ್ಯಾಗು ಸಾಕ್ಷಿ ಕೊಡಪ್ಪ ಬ್ಯಾಗ್.
ದೊಡಮ್ಮ ಒಂದೂವರೆ ಗಂಟೆ ಕುತ್ಕೊಂಡಿದ್ದಾಳೆ ತುದೆಗೆ ಹೋಗಿ.
ಇದು ಯಾವ್ದು? ಇದು ಇದು
ಹಾ ಅದ್ರದ್ದು ಇದ್ರದ್ದು ಚೇರ್
ಒಂದ್ ನಿಮಿಷ ದಾರ ಕೊಡ್ತೀನಿ,
ಇದು
ಚೇರ್ದು ಆ ಚೇರ್ದು ಆ
ದಾರ
ಚೇರ್, ಈ ಚೇರ್, ಈ ಚೇರು ಏನಕ್ಕದು?
ಚೇರ್ದು
ಅದು ಇದು ಏನೋ
ಟೆಂಟಿಂದು ಟೆಂಟ್ ಟೆಂಟಿನ ದಾರ.
ಟೆಂಟಿಂದು, ಟೆಂಟಿಂದದು.
ಹಾಕತ್ತಿದ್ದಾನೆ
ಚಂಪು
ಹಾಯ್ ಚಂಪು,
ಅಂತೆ.
ಕಾಣ್ತಾ ಇಲ್ಲ ಚಂಪು.
ಚಂಪು ಕಾಣ್ತಾ ಇದ್ದಾನೆ. ಹಾಯ್. ಅವನೇನು ಗಲಾಟೆ ಮಾಡಿಲ್ಲ, ಅಂದ್ರೆ ಅವನು ನೇಚರಿಗೆ ಅಡ್ಜಸ್ಟ್
ಫಿದಾಗ್ಬಿಟ್ಟಿದೆ.
ಅವನು ತುಂಬಾ ಇಷ್ಟ ಅವನಿಗೆ ನೇಚರ್.
ಅಡ್ಜಸ್ಟ್ ಆಗಿದ್ದಾನೆ.
ಇದು ಇದು ಮಡ್ಚಿರ ತಗೊಳ್ರ ಬರ್ರ.
ಟೆಂಟ್ ಟೆಂಟ್ ಮಡ್ಚಿ ಬೇಗ,
ಸುಷ್ಮಲಾ ಹೋಗಿದ ತಕ್ಷಣ ಭೂಮಿಕಾ ಅವ್ನಿಗೆ ತಲೆ
ನನ್ ಗಾಡಿ ಕೀ
ಆಗಲ್ಲ ಆಗಲ್ಲ,
ಬಾಚು.
ಇಟ್ರಾ? ಗಾಡಿ ಕೀ
ಏನೇ
ಗಾಡಿ ಕೀ ಬ್ಯಾಗಲ್ಲಿ ಇದೆ ಅಂತ.
ಗಾಡಿಗೆ ಬ್ಯಾಗಲ್ಲಿ.
ಓಯ್ ಭೂಮಿ,
ಹಾ
ಏನಮ್ಮ
ಅಲ್ಲ, ಅವರು ಅವಾಗ್ಲೇ ತಗೊಂಡೋಗಿದ್ರು,
ಅವನಿಗೆ ತಲೆ ಬಾಚು ಹೋಗಿದ ತಕ್ಷಣ.
ಆಗಲ್ಲ ಕಣಮ್ಮ, ನೀವು ಊಟ ಹಾಕ್ಬೇಕು.
ಮತ್ತೆ ತಗೊಂಬಂದು ಎಲ್ಲಿಟ್ರು ಅಂತ.
ಅಲ್ಲಿ.
ಬರ್ರೋ ಬರ್ರೋ,
ಕಾಣ್ತಿದೀವಾ?
ಹಾ.
ಸೊ
ಏ ಹಿಂದೆ ಬರೋ ಸಮ, ಅವನ್ ಫೋನಲ್ಲೇ ಬಿದ್ದಿರ್ತಾನೆ ಯಾವಾಗ್ಲೂ.
ಯಾರು?
ನೀನೇ.
ಸೊ ಗೈಸ್ ನೋಡಿದ್ರಲ್ಲ ಈ ಒಂದು ಕ್ಯಾಂಪಿಂಗ್, ಒಂದು ದಿನದ ಕ್ಯಾಂಪಿಂಗ್ ನಿಮಗೆಲ್ರಿಗೂ ಇಷ್ಟ ಆಯ್ತಾ?
ಮಿಂಚ್ ಬರ್ತಾ ಇದೆ, ಬೇಗ ಮುಗ್ಸು.
ಯಾ ಹಾ ನಿಮಗೆಲ್ರಿಗೂ ಇಷ್ಟ ಆಯ್ತಾ?
ಯಾ ಎಸ್,
ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಇವತ್ತು ಫುಲ್ ಇಲ್ಲೇ ಇರಬೇಕು ಅಂತ ಅಂದ್ಕೊಂಡಿದ್ವಿ. ಅನ್ಫಾರ್ಚುನೇಟ್ಲಿ ನಮ್ಮಮ್ಮ ಬಂದರು, ಬೈದರು, ಅದಕ್ಕೋಸ್ಕರ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ.
ಹೋಗ್ತಾ ಇದೀವಿ.
ಆ್ಯಂಡ್ ಮತ್ತೆ ಆ್ಯಂಡ್ ಮತ್ತೆ ನಾನು ನಾಳೆ ವ್ಲಾಗಲ್ಲಿ ಸಿಗ್ತೀನಿ.
ಆ್ಯಂಡ್ ಮಳೆ ಬರೋ ಥರ ಆಗಿದೆ. ಮಳೆ ಬರ್ತಿದೆ.
ಮತ್ತಷ್ಟು ಸರ್ಪ್ರೈಸ್, ಮತ್ತಷ್ಟು ಜಾಗಗಳಿಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ please don't forget to subscribe my channel, like ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ. Bye, love you all.
Bye.